ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ವೀಕ್ಷಕರೇ. ಇವತ್ತು ಸ್ಪೆಷಲ್ ಏನ್ ರೆಸಿಪಿ ಮಾಡ್ತಾ ಇದ್ದೀನಿ ಅಂದ್ರೆ ವಾಂಗಿಬಾತ್ ಮಾಡ್ತಾ ಇದ್ದೀನಿ. ವಾಂಗಿಬಾತ್ ಮಾಡೋದಕ್ಕಾಗಿ ನಾನಿಲ್ಲಿ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇವಾಗ ಕುಕ್ಕರ್ನಲ್ಲಿ ಎಣ್ಣೆ ಹಾಕೊಳ್ತೀನಿ. ಎಣ್ಣೆ ನೋಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೋಬಹುದು, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕೊಂಡ್ವಿ ಅಂದ್ರೆ ಚೆನ್ನಾಗುತ್ತೆ. ಹಾಗಾಗಿ ನಾನು ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಈಗ ಎಣ್ಣೆ ಸ್ವಲ್ಪ ಬಿಸಿ ಆಗ್ಬೇಕು. ಇವಾಗ ನೋಡಿ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇರೋದು. ಇದರಲ್ಲಿ ನನಗೆ ಜೀರಿಗೆ ಸಾಸಿವೆ, ಜೀರಿಗೆ ಸಾಸಿವೆ ಚಟಪಟ ಅನ್ಬೇಕು. ಹಾಗೆ ನೋಡಿ ಒಂದ್ ಸ್ಪೂನ್ ಅಷ್ಟು ಕಡ್ಲಿ ಬೇಳೆ, ಕಡ್ಲಿ ಬೇಳೆ ಹಾಕೊಂಡಾಯ್ತು. ಇವಾಗ ನಾನು ಅದಕ್ಕೆ ಕಟ್ ಮಾಡಿರುವಂತ ಈರುಳ್ಳಿ, ಒಂದ್ ಎರಡು ಈರುಳ್ಳಿ ಕಟ್ ಮಾಡಿದ್ದೆ ನಾನು, ಅದು ಕೂಡ ಇದರಲ್ಲಿ ಹಾಕೊಳ್ತೀನಿ. ಒಂದ್ ಮೂರೇ ಮೂರು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಕೂಡ ಇದರಲ್ಲಿ ಹಾಕೊಳ್ತಾ ಇರೋದು. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಸ್ವಲ್ಪ ಹೊತ್ತು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾ ಬಂತಂದ್ರೆ ನಾವು ಅವಾಗ ಅದಕ್ಕೆ ಕಟ್ ಮಾಡಿರುವಂತ ಬದ್ನೆಕಾಯಿ ಹಾಕೊಳ್ಳೋಣ. ವಾಂಗಿಬಾತ್ ಅಂದ್ಮೇಲೆ ಬದ್ನೆಕಾಯಿ ಚೆನ್ನಾಗಿ ಇರ್ಬೇಕಲ್ವಾ. ಒಂದ್ ಮೂರರಿಂದ ನಾಲ್ಕು ಬದ್ನೆಕಾಯಿ ತಗೊಂಡಿದ್ದೀನಿ. ಇವಾಗ ನೋಡಿ ಸ್ವಲ್ಪ ಈರುಳ್ಳಿ ಫ್ರೈ ಆಗ್ತಾ ಬಂತು. ಈ ಕ್ವಾಂಟಿಟಿಯಲ್ಲಿ ಬಂದಾಗ ಇದಕ್ಕೆ ನಾನೀಗ ಬದ್ನೆಕಾಯಿ ಆಡ್ ಮಾಡ್ತಾ ಇದ್ದೀನಿ. ಜಾಸ್ತಿ ಕೂಡ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಏನಾಗುತ್ತೆ ಅಂದ್ರೆ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಫ್ರೈ ಆದ್ಮೇಲೆ ನಾನು ಬದ್ನೆಕಾಯಿ ಹಾಕೊಂಡಿರೋದು. ಇದ್ರ ಜೊತೆಗೆ ಸ್ವಲ್ಪ ಕರಿಬೇವು. ತುಂಬಾನೇ ಸಿಂಪಲ್ ಪದ್ಧತಿ ನೋಡಿ. ಏನು ವಾಂಗಿಬಾತ್ ಮಾಡೋದಕ್ಕೆ ಏನ್ ಮಸಾಲೆ ಗೀಸಾಲೆ ಬೇಕಂತ ಏನು ಅವಶ್ಯಕತೆ ಇಲ್ಲ. ಮಸಾಲೆ ಇಲ್ದೇನು ಕೂಡ ನಾವು ವಾಂಗಿಬಾತ್ ಮಾಡ್ಕೋಬಹುದು. ಎಷ್ಟು ಮಸಾಲೆ ಇಲ್ಲದೆ ವಾಂಗಿಬಾತ್ ನೋಡಿ ಸಖತ್ ಟೇಸ್ಟ್ ಆಗುತ್ತೆ. ಇದಕ್ಕೆ ಸ್ವಲ್ಪ ನಾನು ಜೀರಿಗೆ ಪೌಡರ್ ಹಾಕೊಳ್ತಾ ಇದೀನಿ. ಜೀರಿಗೆ ಪೌಡರ್ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ರುಚಿ ಸ್ವಲ್ಪ ಜಾಸ್ತಿ ಬರುತ್ತೆ. ಈಗ ನಾನು ಕಲಸ್ಕೊಳ್ತಾ ಇರೋದು. ಮಕ್ಕಳು ತಿಂತಾರಲ್ವಾ, ಅವರಿಗೆ ಸ್ವಲ್ಪ ಖಾರ ನೋಡಿ ಹಾಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಮೆಣಸಿನ್ಕಾಯಿ ಹಾಕೊಂಡಿದೀನಿ. ನೀವು ಬೇಕಾದ್ರೆ ಮತ್ತೆ ಖಾರ ಹಾಕೋಬಹುದು. ನಾನು ಖಾರ ಹಾಕ್ತಾ ಇಲ್ಲ, ಮಕ್ಕಳು ತಿನ್ನೋರಿದ್ದಾರೆ, ಅದಕ್ಕೋಸ್ಕರ ಅರಿಶಿನ ಪುಡಿ ಹಾಕೊಳ್ತೀನಿ. ಇವಾಗ ನಾನು ಅರಿಶಿನ ಪುಡಿ ಹಾಕೊಂಡಿದ್ದೀನಿ ನೋಡಿ. ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕಿ ಮತ್ತೊಂದ್ ಸರ್ತಿ ಸ್ವಲ್ಪ ಕೈ ಆಡ್ಬೇಕು. ಇದಕ್ಕೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ನೋಡಿ ಉಪ್ಪು ಹಾಕೊಂಡ್ಬಿಡಿ.
ಇವಾಗ ಉಪ್ಪು ಕೂಡ ಹಾಕೊಂಡಾಯ್ತು. ಮತ್ತೊಂದ್ಸರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದು ಸಣ್ಣ ಮಕ್ಕಳಿಗಾಗಿ ತೋರಿಸ್ತಾ ಇದೀನಿ ನೋಡಿ, ಯಾಕಂದ್ರೆ ದೊಡ್ಡವರಿಗಾದ್ರೆ ನಾವು ವಾಂಗಿಬಾತ್ ಮಸಾಲೆ ಜಾಸ್ತಿ ಎಲ್ಲ ಹಾಕೊಂಡು ಮಾಡ್ಕೋಬಹುದು. ಸಣ್ಣ ಮಕ್ಕಳಿಗೆ ಮಸಾಲೆ ಜಾಸ್ತಿಕ್ಕಿಂತ ಈ ರೀತಿ ಟಿಫನ್ ಬಾಕ್ಸಿಗೆ ಮಾಡಿ ಕಟ್ಬೋದು, ಒಂಥರ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ನೋಡಿ. ಇವಾಗ ನೋಡಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾ ಬಂತಲ್ವಾ, ಇನ್ನೊಂದ್ ಎರಡು ನಿಮಿಷ ಹಾಗೆ ಇಡ್ತೀನಿ. ಒಂದ್ ನಿಮಿಷ ಆಯ್ತು ಚೆನ್ನಾಗಿ ಫ್ರೈ ಆಗಿರೋದು. ಇವಾಗ ನಾನು ಇದಕ್ಕೆ ಅಕ್ಕಿ ನೋಡಿ ತೊಳೆದಿಟ್ಕೊಂಡಿದ್ದೀನಿ. ಒಂದ್ ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿದ್ದೆ ನಾನು, ಅದು ಕೂಡ ಇದರಲ್ಲಿ ಹಾಕೊಂಡ್ಬಿಡ್ತೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಖತ್ ಟೇಸ್ಟ್ ಆಗುತ್ತೆ ಮಕ್ಕಳಿಗೆ. ಈಗ ಸ್ಕೂಲ್ ಸ್ಟಾರ್ಟ್ ಆಗ್ತಲ್ವಾ, ಇವಾಗ ಟೇಸ್ಟ್ ಟೇಸ್ಟಿ ಟಿಫನ್ ಬಾಕ್ಸ್ ಏನಾದ್ರೂ ಬೇಕಂದ್ರೆ ಈ ರೀತಿ ಕೂಡ ಮಕ್ಕಳಿಗೆ ಮಾಡಿ ಕೊಡ್ಬೋದು. ದೊಡ್ಡವರಿಗೆ ಹಿಡಿದು ಚಿಕ್ಕವರೆಗೂ ಕೂಡ ಚೆನ್ನಾಗಾಗುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ತಾ ಇದೀನಿ. ಇವಾಗ ಇದಕ್ಕೆ ನೀರ್ ಹಾಕೊಳ್ಳೋಣ. ಒಂದ್ ಗ್ಲಾಸ್ ಅಷ್ಟು ಅಕ್ಕಿ ತಗೊಂಡಿದ್ದೀನಲ್ಲ, ಅದಕ್ಕೆ ಒಂದೂವರೆ ಗ್ಲಾಸ್ ಅಷ್ಟು ನೀರ್ ಹಾಕೊಂಡ್ಮೇಲೆ ಕರೆಕ್ಟ್ ಆಗುತ್ತೆ. ಈಗ ಇದೇ ಬೌಲಲ್ಲಿ ನಾನು ಅಳತೆ ಮಾಡಿ ತಗೊಂಡಿರೋದು ಒಂದೂವರೆ ಗ್ಲಾಸ್ ಅಷ್ಟು ನೀರು. ಜಾಸ್ತಿ ಮೆತ್ತಗ್ ಬೇಕಂದ್ರೆ ಸ್ವಲ್ಪ ಕ್ವಾಂಟಿಟಿ ನೀರಿನ ಜಾಸ್ತಿ ಹಾಕೊಳ್ಳಿ. ಇವಾಗ ಚೆನ್ನಾಗಿ ಕರೆಕ್ಟಾಗಿ ಉದುರು ಉದುರು ಹಾಕಾಗುತ್ತೆ, ಅದಕ್ಕೋಸ್ಕರ ಒಂದೂವರೆ ಗ್ಲಾಸ್ ಅಷ್ಟು ನೀರು ಹಾಕೊಂಡಿದ್ದೀನಿ. ಏ ನೋಡಿ ಎಲ್ಲಾನು ಕೂಡ ಹಾಕೊಂಡಾಯ್ತು. ಕಲಸ್ಕೊಳ್ಳೋಣ ಒಂದ್ಸರ್ತಿ. ಏನು ಕೂಡ ಮಸಾಲೆ ಇಲ್ಲದೆ ಸಿಂಪಲ್ ಆಗಿ ನಾನು ಮಾಡಿರುವಂಥದ್ದು ಇವತ್ತಿನ ವಾಂಗಿಬಾತ್ ನೋಡಿ. ಏನೆಲ್ಲಾನು ಕೂಡ ಮಸಾಲೆ ಇದ್ರೇನೆ ಮಾಡ್ಕೋಬೇಕಂತೇನಿಲ್ಲ, ಮಸಾಲೆ ಇಲ್ಲದೆ ಕೂಡ ನಾವು ಸಖತ್ ಟೇಸ್ಟಿಯಾಗಿ ಮಾಡ್ಕೋಬೋದು. ಇವಾಗ ಕುಕ್ಕರ್ ಮುಚ್ಚಿ ನಾನೀಗ ಎರಡು ವಿಸಿಲ್ ತೆಗಿತೀನಿ. ಎರಡು ವಿಸಿಲ್ ಆದ್ಮೇಲೆ ಸಖತ್ ಟೇಸ್ಟಿಯಾಗಿರುವಂಥ ವಾಂಗಿಬಾತ್ ರೆಡಿ ಆಗುತ್ತೆ. ಈಗ ನೋಡಿ ಕುಕ್ಕರ್ ವಿಸಿಲ್ ಎರಡು ಆದ್ಮೇಲೆ ತೋರಿಸ್ತೀನಿ ಯಾವ ರೀತಿ ರೆಡಿ ಆಗಿರೋದಂತ ವಾಂಗಿಬಾತ್ ನೋಡೋಣ. ಇವಾಗ ನೋಡಿ ಮೂರೇ ಮೂರು ವಿಸಿಲ್ ಆದ್ಮೇಲೆ ಎಷ್ಟು ಸಖತ್ತಾಗಿ ಬಿಡಿ ಬಿಡಿ ಆಗಿ ಆಗಿರೋದು ತೋರಿಸ್ತೀನಿ ನೋಡಿ ನಿಮಗೆಲ್ಲ. ಮೂರೇ ಮೂರು ವಿಸಿಲ್ ತೆಗೆದಿದ್ದೀನಿ. ಮೂರು ವಿಸಿಲ್ ಆದ್ಮೇಲೆ ಸಖತ್ತಾಗಿರೋದು ನೋಡಿ. ವಾವ್ ನೋಡಿ, ಒಂದು ಪ್ಲೇಟ್ನಲ್ಲಿ ತೆಕ್ಕೊಂಡು ತೋರಿಸ್ತೀನಿ. ಇವಾಗ ನೋಡಿ ಪ್ಲೇಟಲ್ಲಿ ಕೂಡ ಸರ್ವ್ ಮಾಡ್ಕೊಂಡಿದ್ದೀನಿ. ಸಖತ್ ಟೇಸ್ಟಿಯಾಗಿ ಬಿಸಿ ಬಿಸಿಯಾಗಿರುವಂಥದ್ದು ದಿಢೀರವಾಗಿ ವಾಂಗಿಬಾತ್ ಮಾಡೋ ರೆಸಿಪಿ ತೋರಿಸಿದ್ದೀನಿ ನೋಡಿ, ಮಾಡ್ಕೊಳ್ಳಿ.